ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಶ್ರೀ ರಾಮಚಂದ್ರಾಪುರ ಮಠದ ವತಿಯಿಂದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಸ್ವಭಾಷಾ ಚಾತುರ್ಮಾಸ್ಯ ಅಂತ ಒಂದು ಅಪರೂಪದ ಕಾರ್ಯಕ್ರಮ ನಡೀತಾ ಇದೆ. ಏನಿದು ಸ್ವಭಾಷಾ ಚಾತುರ್ಮಾಸ್ಯ ಅಂದ್ರೆ? ಮರೆತು ಹೋದ ಮನೆ ಮಾತನ್ನ ಮರಳಿ ನೆನಪಿಸಿಕೊಡುವ ಮಹಾಯಜ್ಞ. ಮರೆತು ಹೋದ ಮಹಾ ಮನೆ ಮಾತನ್ನ ಮರಳಿ ನೆನಪಿಸಿಕೊಡುವ ಮಹಾಯಜ್ಞ ಈಗ ಆಲ್ರೆಡಿ ನಡೀತಾ ಇದೆ. ಸೆಪ್ಟೆಂಬರ್ ಒಂಬತ್ತನೇ ತಾರೀಕುವರೆಗೂ ನಡೆಯುತ್ತೆ. ನಾವೆಲ್ಲರೂ ಅಲ್ಲಿ ಪಾಲ್ಗೊಳ್ಳೋಣ, ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸೋಣ. ಎಲ್ಲಿ ನಡೆಯುತ್ತೆ ಇದು? ಗೋಕರ್ಣದಲ್ಲಿ ನಮ್ಮ ರಾಮಚಂದ್ರಾಪುರದ ಮಠದಲ್ಲಿ ನಡೆಯುತ್ತೆ. ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ದಿವ್ಯ ಆಶೀರ್ವಾದದೊಂದಿಗೆ ಇದೊಂದು ಅಪರೂಪದ ಕಾರ್ಯಕ್ರಮ, ಅನುರೂಪದ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಸಂಪನ್ನಗೊಳಿಸೋಣ ಅಲ್ವೇ? ಎಂತ ಅಪರೂಪದ ಕಾರ್ಯಕ್ರಮ ನೋಡ್ರಿ ಇದು. ಆ? ಮರೆತು ಹೋದ ಮನೆ ಮಾತನ್ನ ಮರಳಿ ನೆನಪಿಸಿಕೊಡುವ ಮಹಾಯಜ್ಞ ಸ್ವಭಾಷಾ ಚಾತುರ್ಮಾಸ್ಯ. ಬರ್ತೀರಲ್ಲ? ಬನ್ನಿ, ನಾನು ಬರ್ತೀನಿ, ಎಲ್ಲ ಸಿಗೋಣ. ನಮಸ್ಕಾರ.